ಹಾಯ್ ಎಲ್ರಿಗೂ ನಮಸ್ಕಾರ. B B K eleven ಇನ್ನೇನು ಫಿನಾಲೆ ಸ್ಟೇಜ್ಗೆ ಕಾಲಿಡೋದೊಂದೇ ಬಾಕಿ, ಒಂದೇ ದಿನ ಬಾಕಿ ಇದೆ. ಸೊ ಈ ವೋಟಿಂಗ್ ರಿಸಲ್ಟ್ ಬಂದು ನೋಡೋದಾದರೆ ಇಲ್ಲಿ ಶುಕ್ರವಾರದ ವೋಟಿಂಗ್ ರಿಸಲ್ಟ್ ಯಾವ ಥರ ಇದೆ, ಹನುಮಂತು ಅವ್ರ ಮುಂದೆ ಇದ್ದಾರಾ ಇಲ್ಲ ತ್ರಿವಿಕ್ರಮ್ ಅವ್ರ ಮುಂದೆ ಇದ್ದಾರಾ, ಈ ಕಡೆ ಭವ್ಯ ಗೌಡ ಅವರ, ಮೋಕ್ಷಿತ ಅವರ, ಉಗ್ರಂ ಮಂಜು ಅವರ, ರಜತ್ ಅವರ ಅಂತ ಹೇಳ್ಬಿಟ್ಟು ಎಲ್ಲರ ತಲೆಯಲ್ಲೂ ಕುತೂಹಲ ಇದ್ದೇ ಇರುತ್ತೆ. ಹಾಗೆ ವೋಟಿಂಗ್ ರಿಸಲ್ಟು ಮತ್ತು ಪಕ್ಕಾ ಫಿನಾಲೆಗೆ ಎಂಟ್ರಿ ಎಂಟ್ರಿ ಕೊಟ್ಟು ಬಿಗ್ ಬಾಸ್ ವಿನ್ನರ್ ಯಾರಾಗ್ಬೋದು, ಸುದೀಪಣ್ಣ ಕೈಯಲ್ಲಿ ವಿನ್ನರ್ ಯಾರಾಗ್ಬೋದು, ಯಾರ ಕೈ ಇರ್ಬೋದು, ಸುದೀಪಣ್ಣ ಕೈಯಲ್ಲಿ ಯಾರ ಕೈ ಇರುತ್ತೆ ಅಂತ ಹೇಳ್ಬಿಟ್ಟು ಎಲ್ರಿಗೂ ಕೂಡ ತುಂಬಾ ಕುತೂಹಲ ಆಗಿದೆ. ರನ್ನರ್ ಯಾರಾಗ್ಬೋದು, ವಿನ್ನರ್ ಯಾರ ಯಾರಾಗ್ಬೋದು ಅಂತ ಹೇಳ್ಬಿಟ್ಟು. ಅದರಲ್ಲಿ ಇವತ್ತಿನ ವೋಟಿಂಗ್ ಲೀಸ್ಟ್ ಬಂದು ನೋಡೋದಾದರೆ ಇಲ್ಲಿ ಯಾರು ಮುಂದೆ ಇದ್ದಾರೆ ಅನ್ನೋದಕ್ಕಿಂತ ಮುಂಚೆ ಇವಾಗಂತೂ ಬಿಗ್ ಬಾಸ್ ಮನೆಯಲ್ಲಿ ಇರೋದು ಆರೇ ಜನ, ಆರು ಸ್ಪರ್ಧಿಗಳು ಕೂಡ ಇವಾಗ ಏನಂತಿದ್ದಾರೆ, ಬಿಗ್ ಬಾಸ್ ಮನೆನೇ ಯಾವ ಥರ ಬಿಟ್ಟೋಗೋದು, ತುಂಬಾ ಬೇಜಾರಾಗ್ತಿದೆ. ಆ ಒಂದು ಮಂಜಣ್ಣ ಅವರು ಕೂಡ ಸೂಟ್ ಕೇಸಲ್ಲಿ ಬ್ಯಾಗ್ ಅಂದರೆ ಬಟ್ಟೆಗಳನ್ನ ಪ್ಯಾಕ್ ಮಾಡುವಾಗಂತೂ ತುಂಬಾ ಬೇಜಾರು ಅನ್ನಿಸ್ತಿದೆ. ಇನ್ನು ಒಂದೇ ದಿನ ಬಾಕಿ, ಎರಡೇ ದಿನ ಬಾಕಿ, ಹೇಗಪ್ಪ ಬಿಟ್ಟೋಗೋದು. ಮುಂಚೆ ಎಲ್ಲ ಆ ಚೈತ್ರಾ ಕುಂದಾಪುರ್, ಧನರಾಜ್ ಅವರೆಲ್ಲ ಬ ಬಟ್ಟೆ ಪ್ಯಾಕ್ ಮಾಡುವಾಗ ಅವ್ರಿಗೂ ಹೀಗೆ ಅನಿಸುತ್ತೆ, ಹೀಗೆ ಅನಿಸ್ತು ಅನಿಸುತ್ತೆ, ಯಾವ ಥರ ಬಿಟ್ಟೋದ್ರು ಅವರು, ತುಂಬಾ ಬೇಜಾರಾಗ್ತಿದೆ ನನಗಂತೂ. ವಿನ್ನರ್ ಯಾವ ಯಾರಾದರೂ ಆಗ್ಬೋದು, ಆದರೆ ಈ ಮನೇಲಿರಿ ಈ ಮನೇಲಿ ಪಾಠ ಕಲ್ತಿದ್ದಂತೂ ಜಾಸ್ತಿನೇ ಇದೆ. ಈ ಮನೇಲಿರೋ ಪಾಠನ ಹೊರ್ಗಡೆನೂ ಅಳವಡಿಸ್ಕೊಂಡ್ರೆ ತುಂಬಾ ಸಖತ್ತಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ ಕಡೆ ಉಗ್ರಂ ಮಂಜು ಅವರು, ರಜತ್ ಅವರು, ಭವ್ಯ ಗೌಡ, ಹನುಮಂತು ಅವ್ರ ಬಾಯಲ್ಲಂತೂ ಇದೇ ಮಾತು ಬರ್ತಿರೋದು, ಬಿಗ್ ಬಾಸ್ ಟ್ರೋಫಿ ಸಿಗುತ್ತೋ ಇಲ್ವೋ, ಈ ಮನೇಲಿ ಕಲ್ತಿರೋ ಪಾಠ ಅಂತೂ ತುಂಬಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೇನು ಅನಿಸುತ್ತೆ ಇದ್ರ ಬಗ್ಗೆ? ಸಖತ್ತಲ್ವಾ? ಕಮೆಂಟ್ ಮೂಲಕ ತಿಳಿಸಿ ಹನುಮಂತು ಅವ್ರ ಬಗ್ಗೆ. ಹಾಗೆಯೇ ಉಗ್ರಂ ಮಂಜು ಅವರು ಕೂಡ ಹಾಗೆಯೇ ತುಂಬಾ ಪಾಠ ಕಲ್ತಿದ್ದೀವಿ, ಯಾರಿಗೆ ಟ್ರೋಫಿ ಸಿಗುತ್ತೋ ಇಲ್ವೋ, ನಂದೇ ಈ ಟ್ರೋಫಿ ಅಂತ ಹೇಳ್ಬಿಟ್ಟು ಕೂಡ ಬರುತ್ತೆ ಒಂದೊಂದು ಸರಿ. ಹಾಗೆ ಹನುಮಂತು ಅವರು ಬಾಯಲ್ಲೂ ಕೂಡ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಟ್ರೋಫಿ ಗೆಲ್ಲಬೇಕು ಅನ್ನೋ ಆಸೆಗಂತೂ ಸುಮಾರು ಜನಕ್ಕೆ ಎಲ್ಲರಿಗೂ ಕೂಡ ಇರುತ್ತೆ, ಆರು ಜನಕ್ಕೆ ಇದೆ. ಸೊ ಒಬ್ಬರು ಟ್ರೋಫಿ ಸಿಗೋದಂತೂ ಒಬ್ರಿಗೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನೂ ಕುತೂಹಲ ಜಾಸ್ತಿನೇ ಇದೆ ಯಾರಿಗೆ ಸಿಗ್ಬೋದು ಅಂತ ಹೇಳ್ಬಿಟ್ಟು. ಅಂಥದ್ರಲ್ಲಿ ಇವತ್ತಿನ ಒಂದು ವೋಟಿಂಗ್ ರಿಸಲ್ಟ್ ನೋಡೋದಾದರೆ ಯಾರು ಮುಂದೆ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದರೆ ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಇಲ್ಲಿ ತ್ರಿವಿಕ್ರಮ್ ಅವರು, ಅಂದರೆ ಇವತ್ತು ಬೆಳಿಗ್ಗೆ ಶುಕ್ರವಾರ ಬೆಳಿಗ್ಗೆಯಿಂದ ವೋಟಿಂಗ್ ಲಿಸ್ಟ್ ನೋಡೋದಾದರೆ ತ್ರಿವಿಕ್ರಮ್ ಅವರು ಸ್ವಲ್ಪ ಮುಂದೆ ಹೋಗಿದ್ದಾರೆ ಅಂತಲೇ ನೋಡ್ಬೋದು. ಅವರ ಹಿಂದೆ ಬಂದುಬಿಟ್ಟು ಹನುಮಂತು ಅವರು ಇದ್ದಾರೆ. ಸೊ ಅದ್ರ ಹಿಂದೆ ಬಂದುಬಿಟ್ಟು ಉಗ್ರಂ ಮಂಜು ಅವರು. ಇವಾಗ ನಿನ್ನೆ ನೋಡಿದಾಗೆ ನಾವು ನಿನ್ನೆ ಒಂದು ವೋಟಿಂಗ್ ಲಿಸ್ಟಲ್ಲಿ ಮೋಕ್ಷಿ ಮೊದಲನೇದಾಗಿ ಹನುಮಂತು ಇದ್ದರು, ನೆಕ್ಸ್ಟ್ ತ್ರಿವಿಕ್ರಮ್ ಇದ್ದರು, ಆಮೇಲೆ ಮೋಕ್ಷಿತಾ ಅವರಿದ್ದರು. ಇವಾಗ ಏನಾಗಿದೆ, ಮೊದಲು ತ್ರಿವಿಕ್ರಮ್, ಆಮೇಲೆ ಹನುಮಂತು, ಇವಾಗ ಉಗ್ರಂ ಮಂಜು. ಉಗ್ರಂ ಮಂಜು ಅವರು ಮೂರನೇ ಒಂದು ಟಾಪ್ ತ್ರೀಯಲ್ಲಿ ಇವರು ಕಾಣಿಸ್ಕೊಳ್ತಿದ್ದಾರೆ ಅಂತಲೇ ಹೇಳ್ಬೋದು. ತ್ರಿವಿಕ್ರಮ್, ಹನುಮಂತು, ಉಗ್ರಂ ಮಂಜು ಅವರು. ಇನ್ನು ಭವ್ಯ ಗೌಡ ಅವರು ನಾಲ್ಕನೇ ಸ್ಥಾನ, ರಜತ್ ಅವರು ಕೊನೆಯ ಸ್ಥಾನದಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವತ್ತಿನ ಒಂದು ಶುಕ್ರವಾರದ ವೋಟಿಂಗ್ ಲಿಸ್ಟು ನೋಡೋದಾದ್ರೆ, ಇನ್ನು ಸಂಜೆ ಒಳಗಡೆ ನೋಡೋದಾದರೆ ಇನ್ನು ಸಂಜೆ ಅಷ್ಟರಲ್ಲಿ ಇನ್ನು ಯಾರ್ಯಾರು ಯಾವ್ಯಾವ ಥರ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹನುಮಂತು ಅವರೇ ಮೇಲೆ ಇರ್ಬೋದು, ತ್ರಿವಿಕ್ರಮೇ ಕೆಳ ಕೆಳಗಡೆ ಇರ್ಬೋದು, ಇನ್ನೊಂದು ಕಡೆ ಮೋಕ್ಷಿತಾ ಅವರು ಮೂರನೇ ಟಾಪ್ ತ್ರೀ ಸ್ಪರ್ಧೆಯಾಗಿ ಅವರೇ ಕಾಣಿಸ್ಕೊಳ್ಬೋದು. ಯಾಕಂದರೆ ಇಲ್ಲಿ ಶನಿವಾರ ಹನ್ನೊಂದು ಗಂಟೆವರೆಗೂ ಕೂಡ ವೋಟಿಂಗ್ ರಿಸಲ್ಟ್ ತೆರೆದಿರೋದ್ರಿಂದ ಏ ಯಾರು ಯಾವ ಮಟ್ಟಕ್ಕೆ ಹೋಗ್ತಾರೆ, ಮೇಲೆ ಕೆಳಗೆ ಯಾವ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು ಕೂಡ ಗೊತ್ತಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಯಾರು ಮೇಲೆ ಬರ್ತಾರೆ, ಯಾರು ಕೆಳಗಡೆ ಬರ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ನಿಮ್ಮ ಒಂದು ನೆಚ್ಚಿನ ಕಂಟೆಸ್ಟೆಂಟ್ಗೆ ಇನ್ನೂ ವೋಟ್ ಮಾಡಿಲ್ಲ ಅಂದರೆ ನಾಳೆ ಹನ್ನೊಂದು ಗಂಟೆವರೆಗೂ ಅಂದರೆ ಜಿಯೋ ಸಿನಿಮಾದಲ್ಲಿ ಹೋಗಿ ಬೇಗ ಬೇಗ ವೋಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು, ಫಿನಾಲೆಗೆ ಯಾರು ಎಂಟ್ರಿ ಕೊಡ್ತಾರೆ, ಹಾಗೆ ವಿನ್ನರ್ ರನ್ನರ್ ಯಾರು ಆಗ್ಬೋದು ಅನಿಸುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳು ಬರ್ತಾನೆ ಇರುತ್ತೆ, ಅಪ್ಡೇಟ್ಗಳು ಕೊಡ್ತಾನೆ ಇರ್ತೀವಿ, ತಪ್ಪದೆ ನೋಡಿ.